Hi friends, welcome to my YouTube channel. I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತೊಂದು ಆಂಧ್ರ ಸ್ಟೈಲು ಕಡಲೆ ಬೀಜ ಚಟ್ನಿ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಒಂದು ಬೌಲ್ನಲ್ಲಿ ಕಡಲೆ ಬೀಜನ ಹಾಕ್ಕೊಂಡು ನಾನೊಂದು ತವಾ ಮೇಲೆ ಹುರಿತಾಯಿದ್ದೀನಿ. ಇದರಲ್ಲೇ ಹುರಿತಾರೆ ಯಾಕಪ್ಪ ಅಂದ್ಕೋಬೋದು. ಬಾಣಲೆಗಳೆಲ್ಲ ಹುರಿದ್ರೆ ಅದು ಕರೆ ಥರ ಆಗಿಬಿಡುತ್ತೆ, ಇದರಲ್ಲಂದರೆ ಏನೂ ಆಗಲ್ಲ. ಅದಕ್ಕೋಸ್ಕರ ನಾನು ಇದರಲ್ಲೇ ಹುರಿಯೋದು. ನೋಡಿ, ಹುರಿದಾಯಿತು, ತೆಗೆದಿಟ್ಕೊತಾ ಇದ್ದೀನಿ. ಒತ್ತಿಸ್ಬೇಡಿ ಅದನ್ನು, ಸೀದೋಗುತ್ತೆ ಅಂತಾರಲ್ಲ, ಆ ಥರ ಮಾಡಬೇಡಿ. ಮತ್ತು ನಾನು ಒಂದು 5-6 ಹಸಿಮೆಣ್ಸಿನ್ಕಾಯಿ, ಇದೇನೇ ಮೇಯ್ನು, ಸ್ಪೈಸಿಯಾಗಿರುತ್ತೆ ಮತ್ತು ಸಖತ್ತಾಗಿರುತ್ತೆ, ಮುದ್ದೆಗಂತೂ ಸೂಪರಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ. ಈ ಥರ ಒಂದೇ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಬಿಡ್ಬೇಕು. ಇದು ಫುಲ್ ಹಾಕಿದ್ರೆ ಸಿಡಿಯೋ ಚಾನ್ಸಸ್ ಇರುತ್ತೆ, ಅದಕ್ಕೆ ಸ್ವಲ್ಪ ನಾನು ಸ್ಪೂನಲ್ಲೇ ಅದನ್ನು ಕಟ್ ಮಾಡ್ತಾಯಿದ್ದೀನಿ. ಈ ಥರ ಮಾಡಿಬಿಟ್ಟು ಇದನ್ನು ಹುರಿದಿಟ್ಕೊಂಬಿಟ್ಟು ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆಸಿಟ್ಕೋಬೇಕು. ಇಲ್ಲ ನೀವು ಹಂಗೇನೆ ಹಾಕ್ತೀವಂದ್ರೂ ಹಾಕ್ಬೋದು, ಬಟ್ ನಾನು ಹುಣಸೆ ಹಣ್ಣು ನೆನೆಸಿಟ್ಕೊಂಡಿರ್ತೀನಿ. ನೋಡಿ, ಇವಾಗ ಹುರಿದು ಚೆನ್ನಾಗಿ ಹುರ್ಕೋಬೇಕು, ಈ ಥರ ಬೆಳ್ಳಗೆ ಆಗೋ ಥರ. ತುಂಬಾ ಚೆನ್ನಾಗಿತ್ತು, ನಾನು ಮಾಡಿದ್ದೆ ಸೂಪರಾಗಿತ್ತು.
ಅವಳ ಅದ್ಯಾರೋ ಅಜ್ಜಿ, ಆ ಹುಡುಗಿ ನನ್ನ ಹುಚ್ಚಿ ತರ ಮಾತಾಡ್ತಾಳೆ.
ಒಮ್ಮೆ ಮಾಡಿ ನೋಡಿ ಹೇಗೆ ಬಂತು ಅಂತಬಿಟ್ಟು ನನಗೆ ಕಮೆಂಟ್ ಮಾಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ.
ಚಿಕ್ಕ ಏನೋ ಮಾತಾಡ್ತಾಳೆ ಅಂತ.
ನೋಡಿ, ಆಯಿತು, ಇದನ್ನು ಶಿಫ್ಟ್ ಮಾಡ್ಕೊತಾ ಇದ್ದೀನಿ.
ಚಿಕ್ಕ ಏಜಲ್ಲಿ ಇರೋರೆಲ್ಲ ಅವ್ಳ ಏಜಲ್ಲೇ ಇರೋದು ಆಕ್ಚುಲಿ.
ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಓಕೆ, ಇವಾಗ ಜಾರ್ನಲ್ಲಿ ನಾನು ಕಡಲೆ ಬೀಜನ ಹಾಕ್ಕೊಳ್ತಾ ಇದ್ದೀನಿ.
25, 26, ಅವಳಿಗೆ 24 ಅಂತೆ.
ನೀವು ಸಿಪ್ಪೆ ಬೇಡ ಅಂದರೆ ಸಿಪ್ಪೆ ಬೇಕಾದರೆ ಸಿಪ್ಪೆನೂ ತೆಗೆದುಬಿಟ್ಟು ಬೆಳ್ಳಗೆ ಮಾಡ್ಕೊಂಡು ಹಾಕ್ಕೋಬೋದು, ಬಟ್ ನಾನು ಹಿಂಗೇ ಹಾಕ್ತಾಯಿದ್ದೀನಿ.
ಅವಳಿಗೆ ಇದು ಅವಳ ಹುಡುಗಿ ತರ, ಇದು ಮಗು ತರ ಆಡೋದು, ಚಿಕ್ಕ ಮಗು ತರ ಆಡೋದು. ಬಟ್ ಇದಿದೆ, ಅವ್ಳಿಗೆ ಎಲ್ಲರಿಗಿಂತ ಅವಳೆ ಥಿಂಕ್ ಮಾಡೋದು ಜಾಸ್ತಿ ತಾನೆ.
ಎಲ್ಲದನ್ನು ಹಾಕ್ಕೊಂಡು ಅಕಸ್ಮಾತ್ ತೆಂಗಿನಕಾಯಿ ಇಲ್ಲ ಅನ್ನೋ ಟೈಮ್ನಲ್ಲಿ ನೀವು ಈ ಥರ ಆರಾಮಾಗಿ ನೈಟ್ ಮುದ್ದೆಗೆ ಚಳಿಗೂ ಅದಕ್ಕೂ ಸಖತ್ತಾಗಿರುತ್ತೆ. ನೋಡಿ, ಈಗ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾಯಿದ್ದೀನಿ. ಹಾಕ್ಬಿಟ್ಟು ನಾವು ಮಿಕ್ಸಿನಲ್ಲಿ ರುಬ್ಕೋಬೇಕು.
ಓ ಅಶ್ವಿನಿ, ರಘು, ಗಿಲ್ಲಿ ಒಂದು
ಉಪ್ಪು ಹಾಕ್ಕೊಳ್ತೀನಿ ಇದ್ರೊಳಗಡೆನೆ, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು, ಒಂದು ಅರ್ಧ ಚಮಚದಷ್ಟು ಹಾಕ್ಕೊಳ್ತಿದ್ದೀನಿ ನಾನು.
ಕನ್ಫರ್ಮ್.
ಅರ್ಧನೂ ಇಲ್ಲ, ಒಂದು ಕಾಲು ಚಮಚ ಅನ್ಬೋದು. ನೋಡಿ, ಹುಣಸೆಹಣ್ಣು ನೆನೆಸಿಟ್ಟಿರೋದನ್ನು ಇವಾಗ ಹಾಕ್ಕೊಳ್ತಿದ್ದೀನಿ. ಅಷ್ಟನ್ನು ಹಾಕ್ಕೊಳ್ಳಿ, ಒಂದೆರಡು ತೊಳೆಯುವಷ್ಟು. ನೋಡಿ, ರುಬ್ಬಿದೆ ನಾನು, ಈ ಥರ ಆಗಿದೆ. ಇವಾಗ ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ನಲ್ಲ, ಸರಿ, ಬೆಳ್ಳುಳ್ಳಿನ ಇದು ಮಾಡಿ ತೆಗೆದಿಟ್ಕೊಂಡಿದ್ದೆ, ಅದು ಒಂದು 10 ಎಸಳು ಬೆಳ್ಳುಳ್ಳಿನೂ ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ನೀರನ್ನ ಹಾಕ್ಕೊಂಬಿಟ್ಟು ರುಬ್ಕೊಳ್ಳೋಣ. ತುಂಬಾ ಚೆನ್ನಾಗಿರುತ್ತೆ, ನಿಮ್ಗೆ ಇಷ್ಟ ಆಗುತ್ತೆ ಖಂಡಿತ ಒಂದ್ಸಲ ಟ್ರೈ ಮಾಡಿ ನೋಡಿ. ನೀರನ್ನ ಹಾಕ್ಕೊಂಡು ರುಬ್ಬಿದ್ರೆ ಕಡಲೆ ಬೀಜದ chutney, Andhra style chutney ready friends. ಇದ್ರ ಜೊತೆಗೆ ಮೇಯ್ನು ಏನು ಅಂದರೆ ನಾನು ತೋರಿಸ್ತೀನಿ. ಈರುಳ್ಳಿನ ಹಾಕ್ಕೊಂಡು ತಿನ್ನೋದು ಸಖತ್ತಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ ಪ್ಲೀಸ್. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡಿದ್ರೆ ನೋಡಿ ಫ್ರೆಂಡ್ಸ್. ಓಕೆ, ನೋಡಿ, ಈ ಥರ ಹಾಕ್ಕೊಂಡು ನಿಮ್ಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು, ಬಟ್ ಇದಕ್ಕೆ ಇದನ್ನು ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಓಕೆ, ಈ ಥರ ಮಾಡಿಬಿಟ್ಟು ತಿನ್ನಿ. Thank you.